ಶುಭ ಸಂಜೆ, ನಾನು ನಿಮ್ಮ ರಚನಾ ಚಂದ್ರಶೇಖರ್. TV13 ಸುದ್ದಿವಾಹಿನಿಗೆ ನಿಮಗೆಲ್ಲರಿಗೂ ಸ್ವಾಗತ. ಮುಖ್ಯಾಂಶಗಳು. ಹೊಳೆನರಸೀಪುರ ರೈಲ್ವೆ ಮೇಲ್ಸೇತುವೆಗೆ 83.72 ಕೋಟಿ ರೂಪಾಯಿಗಳ ಕಾಮಗಾರಿಗೆ ರಾಜ್ಯ ಸರ್ಕಾರ ಅನುಮೋದನೆ. ಹಾಸನ ಬಸ್ ಅಡ್ಡಗಟ್ಟಿ ರೌಡಿ ಶೀಟರ್ ಅಟ್ಟಹಾಸ ಪ್ರಕರಣ, ಬಂಧನಕ್ಕೆ ತೆರಳಿದ್ದ ವೇಳೆ ಪೊಲೀಸರ ಮೇಲೆ ರೌಡಿ ಶೀಟರ್ ಅಟ್ಯಾಕ್. ಹಾಸನ ಸಂಸದ ಶ್ರೇಯಸ್ ಪಟೇಲ್ ಇಸ್ಲಾಮಿಕ್ ಕುರಾನ್ ಪ್ರವಚನ ಸಮಾರಂಭದಲ್ಲಿ ಭಾಗಿ. ಹಾಸನ ಹೊಳೆನರಸೀಪುರ ರೈಲು ಮಾರ್ಗದ ನಡುವಿನ ಕಿಲೋಮೀಟರ್ 1600 700ರಲ್ಲಿ ಬರುವ ರೈಲ್ವೆ ಲೆವೆಲ್ ಕ್ರಾಸಿಂಗ್ ಗೇಟ್ ಸಂಖ್ಯೆ 3ರ ಬದಲಿಗೆ ರಸ್ತೆ ಮೇಲ್ಸೇತುವೆ ಹಾಗೂ ಕೂಡು ರಸ್ತೆ ನಿರ್ಮಾಣ ಕಾಮಗಾರಿಯನ್ನು ರು 83.72 ಕೋಟಿಗಳ ಪರಿಷ್ಕೃತ ಅಂದಾಜು ವೆಚ್ಚದಲ್ಲಿ ಕೈಗೊಳ್ಳಲು ಆಡಳಿತಾತ್ಮಕ ಅನುಮೋದನೆ ನೀಡಲು ಮತ್ತು ರಾಜ್ಯ ಸರ್ಕಾರದ ಪಾಲಿನ ಪರಿಷ್ಕೃತ ಮೊತ್ತ ರು 49.54 ಕೋಟಿಗಳಲ್ಲಿ ಈಗಾಗಲೇ ಭರಿಸಿರುವ ರು 27.70 ಕೋಟಿಗಳನ್ನು ಹೊರತುಪಡಿಸಿ ಬಾಕಿ ಇರುವ ರು 21.84 ಕೋಟಿಗಳ ಮೊತ್ತವನ್ನು ಲೋಕೋಪಯೋಗಿ ಇಲಾಖೆಯಿಂದ ಭರಿಸಲು ಸಚಿವ ಸಂಪುಟ ಅನುಮೋದಿಸಿದೆ. ಇದಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು, ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿಕೆ ಶಿವಕುಮಾರ್ ಅವರು, ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಕೆಎನ್ ರಾಜಣ್ಣರವರು ಹಾಗೂ ಸಚಿವ ಸಂಪುಟದ ಮಾನ್ಯ ಸಚಿವರುಗಳಿಗೆ ಸಂಸದ ಶ್ರೇಯಸ್ ಪಟೇಲ್ ಅವರು ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದಾರೆ. ಹಾಸನ ತಾಲೂಕಿನ ಶಾಂತಿಗ್ರಾಮದ ಬಳಿ ಫೈರಿಂಗ್. ರೌಡಿ ಶೀಟರ್ ಮನು ಕಾಲಿಗೆ ಗುಂಡಿಕ್ಕಿದ ಪೊಲೀಸರು. ಮೂರು ಕೊಲೆ ಯತ್ನ, ಒಂದು ಕೊಲೆ ಕೇಸ್ ಆರೋಪಿಯಾಗಿದ್ದಂತಹ ಮನು. ನಿನ್ನೆ ರಾತ್ರಿ ಬಸ್ ಅಡ್ಡಗಟ್ಟಿ ಲಾಂಗ್ನಿಂದ ಅಟ್ಯಾಕ್ ಮಾಡಿದ್ದ ರೌಡಿ ಶೀಟರ್. ಬೆಂಗಳೂರಿನಿಂದ ಮಂಗಳೂರಿಗೆ ಹೊರಟಿದ್ದ ಖಾಸಗಿ ಬಸ್ ಅಡ್ಡಗಟ್ಟಿ ಅಟ್ಟಹಾಸ. ಈ ಬಗ್ಗೆ ಹಾಸನ ನಗರ ಠಾಣೆಯಲ್ಲಿ ದಾಖಲಾಗಿದ್ದ ಕೇಸ್. ಇಂದು ಆರೋಪಿ ಬಂಧನಕ್ಕೆ ತೆರಳಿದ್ದ ಪೊಲೀಸರು. ಪೊಲೀಸರ ಮೇಲೆ ದಾಳಿ ಮಾಡಲು ಮುಂದಾದಾಗ ಕಾಲಿಗೆ ಗುಂಡಿಕ್ಕಿದ ಪೊಲೀಸರು. ಹಾಸನ ನಗರ ಠಾಣೆ ಇನ್ಸ್ಪೆಕ್ಟರ್ ಮೋಹನ್ ಕೃಷ್ಣರಿಂದ ಫೈರ್.
28-1-2025 ರಾತ್ರಿ ಸುಮಾರು ರಾತ್ರಿ 1:30 ಗಂಟೆಯಿಂದ 2 ಗಂಟೆ ಸಮಯದಲ್ಲಿ ಒಂದು ಖಾಸಗಿ ಬಸ್, ಸುಗುಮ ಅಂತ ಖಾಸಗಿ ಬಸ್, ಬ್ಯಾಂಗ್ಳೂರ್ ಟು ಮ್ಯಾಂಗ್ಳೂರ್ ಹೋಗ್ತಾ ಇರೋ ಬಸ್ಸನ್ನು ಒಬ್ಬ ವ್ಯಕ್ತಿ ಅಡ್ಡ ಮಾಡಿಸಿ, ಅದರಲ್ಲಿ ಅಡ್ಡ ಮಾಡಿಸಾದ ಮೇಲೆ ಒಂದು ಮ್ಯಾಚೆಟನ್ನು ಯೂಸ್ ಮಾಡಿ ಫ್ರಂಟ್ ಡೋರ್ ಆಫ್ the ಬಸ್ಸನ್ನು ಅಟ್ಯಾಕ್ ಮಾಡಿರ್ತಾರೆ. ಇದರಲ್ಲಿ ಯಾರಿಗೆ ಇಂಜುರಿ ಆಗಿರಲಿಲ್ಲ. ಆದರೆ ಪಬ್ಲಿಕ್ ಬಸ್, ಪಬ್ಲಿಕ್ ಟ್ರಾವೆಲ್ ಮಾಡ್ತಾ ಬಸ್ಸನ್ನು ಅಡ್ಡ ಕಟ್ಟಿ ಅವರಿಗೆ ಅಲ್ಲಿ ಅಟ್ಯಾಕ್ ಮಾಡಿರ್ತಾರೆ. ಈ ಹಿನ್ನೆಲೆಯಲ್ಲಿ 29ನೇ ತಾರೀಕು ರಾತ್ರಿ 9 ಗಂಟೆ ಸಮಯದಲ್ಲಿ ಅರುಣ್ ಕುಮಾರ್ ಅವರ ಡ್ರೈವರ್, ಏನು ಮಂಗಳೂರು ಹೋಗಿರೋ ಡ್ರೈವರ್ ಬಂದು ನಮಗೆ ಒಂದು ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಈ ಹಿನ್ನೆಲೆಯಲ್ಲಿ ನಾವು ತನಿಖೆಯನ್ನು ಮುಂದುವರಿಸಿದ್ದೀವಿ. ಈ ತನಿಖೆಯನ್ನು ಮುಂದುವರಿಸುವ ಸಮಯದಲ್ಲಿ ಅಟ್ಯಾಕ್ ಮಾಡಿರೋದು ಮನು ಅಲೈಸ್ ಮನು ಗೌಡ, ಹಾಸನ್ ಲಿಮಿಟ್ಸ್ ಅವರು ಅಂತ ನಮಗೆ ಗೊತ್ತಾಗುತ್ತೆ. ಇದ್ರ ಮೇಲೆ ನಾವು ತನಿಖೆಯನ್ನು ಮುಂದುವರಿಸುವ ಸಮಯದಲ್ಲಿ ಏನು ಆರೋಪಿ ಮನು ಯಾರು ಇರ್ತಾರೋ ಅವರು ಸಂಜಯ್ ಗಾಂಧಿ ಹಾಸ್ಪಿಟಲ್ 30ನೇ ತಾರೀಕು ಸಾಯಂಕಾಲ ಸಂಜಯ್ ಗಾಂಧಿ ಹಾಸ್ಪಿಟಲ್ ಅಲ್ಲಿ ನಮಗೆ ಅವ್ರು ಸಿಗ್ತಾರೆ. ಅಲ್ಲಿಂದ ನಾವು ದಸ್ತಗಿರಿ ಮಾಡಿ ಕರ್ಕೊಂಡು ಬರುವ ಸಮಯದಲ್ಲಿ, ಶಾಂತಿಗ್ರಾಮ ಲಿಮಿಟ್ಸ್ ಬರುವ ಸಮಯದಲ್ಲಿ ಅವರು ವಾಶ್ರೂಮ್ ಯೂಸ್ ಮಾಡಬೇಕು ಅಂತ ನಮ್ಮ ಸಿಬ್ಬಂದಿ ಹತ್ರ ರಿಕ್ವೆಸ್ಟ್ ಮಾಡಿರ್ತಾರೆ. ಆ ಹಿನ್ನೆಲೆಯಲ್ಲಿ ಅವರು ವಾಶ್ರೂಮ್ ಬಿಡೋ ಸಮಯದಲ್ಲಿ ನಮ್ಮ ಸಿಬ್ಬಂದಿಯಾದ ಲೋಕೇಶ್ ಮತ್ತು ನಮ್ಮ PSI ಆದ ಕುಮಾರ್ ಮತ್ತು ನಮ್ಮ ಇನ್ಸ್ಪೆಕ್ಟರ್ ಆದ ಮೋಹನ್ ಕೃಷ್ಣ ಅವರು ಯಾರ ಜೊತೆಗೆ ಕರ್ಕೊಂಡು ಬರ್ತಾ ಇದ್ದಾರೆ ದಸ್ತಗಿರಿ ಮಾಡಿ. ಆ ಸಮಯದಲ್ಲಿ ಅವ್ರಿಗೆ ಅಟ್ಯಾಕ್ ಅನ್ನು ಮಾಡಿರ್ತಾರೆ. ಆ ಮಾಡಾದ್ಮೇಲೆ ನಮ್ಮ ಸಿಬ್ಬಂದಿ ಅವರಿಗೆ ಏಟೇನೋ ಆಗಿರ್ತದೆ. ಮತ್ತು ಇನ್ಸ್ಪೆಕ್ಟರ್ ಸಹ ಫಸ್ಟ್ ಏರ್ ಫೈರ್ ಮಾಡಿರ್ತಾರೆ ರಕ್ಷಣೆಗೋಸ್ಕರ ಮತ್ತು ಅವ್ರನ್ನು ಸ್ಟಾಪ್ ಮಾಡೋಕ್ಕೋಸ್ಕರ, ಡಿಫೆನ್ಸ್ಗೋಸ್ಕರ ಏರ್ ಫೈರ್ ಮಾಡಿರ್ತಾರೆ. ಆದರೂ ಸಹ ನಮ್ಮ ಕಾನ್ಸ್ಟೇಬಲ್ ಮೇಲೆ ಮಾಡೋ ಹಲ್ಲೆಯನ್ನು ಅವನು ಮುಂದುವರಿಸಿರ್ತಾನೆ. ಆ ಹಿನ್ನೆಲೆಯಲ್ಲಿ ಆತ್ಮರಕ್ಷಣೆಗೋಸ್ಕರ ಕಾಲಲ್ಲಿ ಫೈರಿಂಗ್ ಅಂತೂ ಆಗಿದೆ. ಈ ಹಿನ್ನೆಲೆಯಲ್ಲಿ ನಾವು ಈಗಾಗಲೇ ಒಂದು FIR ಅನ್ನು ನಾವು ದಾಖಲುಪಡಿಸಿದ್ದೀವಿ. ಶಾಂತಿಗ್ರಾಮ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಒಂದು FIR ದಾಖಲುಪಡಿಸಿದ್ದೀವಿ. ಈಗ ಏನು ಅಕ್ಯೂಸ್ಡ್ ಮನು ಅಂತ ಇದ್ದಾರೋ ಅವರನ್ನು ಸಹ ಈಗ ಹಾಸ್ಪಿಟಲ್ ಚಿಕಿತ್ಸೆ ಪಡ್ಕೊಂಡಿದ್ದಾರೆ. ಮತ್ತು ನಮ್ಮ ಸಿಬ್ಬಂದಿ ಯಾರು ಲೋಕೇಶ್ ಅಂತ ಇದ್ದಾರೆ, ಯಾರು ಮೇಲೆ ಹಲ್ಲೆ ಆಯಿತು ಅವ್ರನ್ನೂ ಸಹ ಹಾಸ್ಪಿಟಲ್ ಅಲ್ಲಿ ಚಿಕಿತ್ಸೆಯನ್ನು ಪಡ್ಕೊಂಡಿದ್ದಾರೆ.
ಸಂಸದ ಶ್ರೇಯಸ್ ಪಟೇಲ್ ಇಸ್ಲಾಮಿಕ್ ಕುರಾನ್ ಪ್ರವಚನ ಸಮಾರಂಭದಲ್ಲಿ ಭಾಗಿ. ಇಂದು ಹಾಸನದ ಇಸ್ಲಾಮಿಕ್ ಸೆಂಟರ್ ವತಿಯಿಂದ ಹಾಸನಾಂಬ ಕಲಾಕ್ಷೇತ್ರದಲ್ಲಿ ಆಯೋಜಿಸಲಾದ ಕನ್ನಡದಲ್ಲಿ ಸಾರ್ವಜನಿಕ ಕುರಾನ್ ಪ್ರವಚನ ಸಮಾರಂಭದಲ್ಲಿ ಭಾಗವಹಿಸಿದರು. ಪ್ರವಚನಕಾರರಾದ ಜ ಮಹಮ್ಮದ್ ಕುಯಿ ಅವರು ಅಮಲು ಮುಕ್ತ ಸಮಾಜ ಮತ್ತು ಯುವಕರು ಎಂಬ ವಿಷಯದ ಕುರಿತು ಪ್ರವಚನ ನೀಡಿದರು. ಎಲ್ಲ ಧರ್ಮಗ್ರಂಥಗಳು ಒಳಿತನ್ನೇ ಬೋಧಿಸುತ್ತವೆ. ಅವುಗಳನ್ನು ಅರಿತು ಮುಂದೆ ಸಾಗಿದರೆ ಸಮಾಜ ಸಾಮರಸ್ಯದಿಂದ ಕೂಡಿರುತ್ತದೆ. ಇಂತಹ ಕಾರ್ಯಕ್ರಮಗಳು ಉತ್ತಮ ಸಮಾಜ ನಿರ್ಮಾಣಕ್ಕೆ ನೆರವಾಗಲಿವೆ ಎಂದು ಹೇಳಿದರು. ನಿರಂತರ ಸುದ್ದಿಗಾಗಿ TV13 Hassan ಸುದ್ದಿವಾಹಿನಿಯನ್ನು ವೀಕ್ಷಿಸಿ.